ಶ್ರೀ ಬ್ರಹ್ಮಬೈದರ್ಕಳ ಗೋಳಿಗರಡಿ ಕ್ಷೇತ್ರ ಭಕ್ತಾಭಿಮಾನಿಗಳಿಗೆಲ್ಲರಿಗೂ ವಂದನೆಗಳು. ಹಾಗೆ ಜಾತ್ರೆಗೆ ಎಲ್ಲರೂ ಬರಬೇಕು. ಈಗ ನಮ್ಮ 20ರಲ್ಲಿ ಇಲ್ಲಿ ಕಲಾ ಅಭಿವೃದ್ಧಿ ಸೇವೆ ನಡೀತಾ ಇದೆ. ಹಾಗೆ 21 ದುರ್ಗಯಾಗ ನಡೀತಾ ಇದೆ ಮಧ್ಯಾಹ್ನ. 22ರಂದು ಗೆಂಡ ಸೇವೆ, ಹಾಗೆ ಶಿವರಾಯನ ಹೂವಿನ ಪೂಜೆ 4 ಗಂಟೆಗೆ ಆರಂಭ, ರಾತ್ರಿಗೆ ಗೆಂಡ ಸೇವೆ, ಹಾಗೆ ಅನ್ನ ಸಂತರ್ಪಣೆ ಸೇವೆ, ಹಾಗೆ 8 ಗಂಟೆಗೆ ಯಕ್ಷಗಾನ ಸೇವೆ, ಗೋಳಿಗರಡಿ ಯಕ್ಷಗಾನ ಸೇವೆ ಉಂಟು. 23ರಲ್ಲಿ ತುಲಾಭಾರ ಸೇವೆ 10ರಂದು. ಹಾಗೆ ಇಲ್ಲಿ ಅನ್ನ ಸಂತರ್ಪಣೆ ಉಂಟು. ಸಂಕ್ರಮಣಕ್ಕೆ ಕಾಯಂ ಅನ್ನ ಸಂತರ್ಪಣೆ ನಡೀತಾ ಇದೆ. ಹಾಗೆ ಭಕ್ತಾಭಿಮಾನಿಗಳು ಮಾಡುವವರು ಯಾರು ಇದ್ದರೂ ದಾನಿಗಳು ಮುಂದೆ ಬಂದು ನಮಗೆ ಹೆಸರನ್ನು ನೋಂದಾಯಿಸಬೇಕು. ಹಾಗೆ ಪಂಜುರ್ಲಿಯ ಕೋಲ ಹರಕೆ ಸೇವೆ ಎಲ್ಲ ಇರ್ತದೆ, ಮತ್ತು ಪಂಜುರ್ಲಿ ಭೋಗ ಇರ್ತದೆ. ಹಾಗೆ ಬ್ರಹ್ಮ ಬೈದರ್ಕಳ ಹಗಲು ಸೇವೆ ಉಂಟು. ಹಾಗೆ ಶಿವರಾಯನಲ್ಲಿ ಹೂವಿನ ಪೂಜೆ, ಅಮ್ಮನ ಹೂವಿನ ಪೂಜೆ ವಿಶೇಷಗಳನ್ನು ನಡೀತಾ ಇದೆ, ಪ್ರತಿದಿನವನ್ನು ನಡೀತಾ ಇದೆ. ಹಾಗೆ ಮಾಡುವವರಿದ್ದರೆ ಅವ್ರದ್ದು ಆಕರ್ಷಣೆ ಉಂಟು. ಅದಕ್ಕೆ ಸರಿಯಾಗಿ ಅವರು ಇಟ್ಟ ಪ್ರಾರ್ಥನೆಯಲ್ಲಿ ಎಲ್ಲದರಲ್ಲಿಯೂ ಆ ಸೇವೆಯನ್ನು ನಡೆಸ್ಕೊಳ್ಳುವ ಹಾಗೆ ಆ ತಾಯಿಯಿಂದ ನಡೀತಾ ಇದೆ. ಹೂವಿನ ಪೂಜೆ ಭಾಳ ವೈಭವದಲ್ಲಿ ನಡೀತಾ ಇದೆ, ಪ್ರತಿ ದಿನವೂ ನಡೀತಾ ಇದೆ. ಹಾಗೆ ಗೆಂಡದ ಸೇವೆ ದಿನ 22ರಲ್ಲಿ 4 ಗಂಟೆಗೆ ಸ್ಟಾರ್ಟ್ ಆದ ಹೂವಿನ ಪೂಜೆ 1:30 ಗಂಟೆ ರಾತ್ರಿವರೆಗೂ ಇರ್ತದೆ. ಅದು ವಿಶೇಷ ಪೂಜೆ ಆಗಿರ್ತದೆ. ಹಾಗೆ ಅದರ ನಂತರದಲ್ಲಿ ನಾವು ಸ್ವಲ್ಪ ಹೊತ್ತು ಬಂದ್ ಮಾಡಿ ಪುನಃ ಗೆಂಡ ಸೇವೆಗೆ ಮತ್ತೆ ತಯಾರಿಗೆ ಮಾಡ್ತಾ ಇದ್ದೇವೆ. ಆಗ ತಯಾರಿ ಮಾಡಿ ಗೆಂಡ ಆದ ನಂತರ ಅಲ್ಲಿ ಹೋದ ನಂತರ ಪುನಃ ಮತ್ತೆ ಆರಂಭ ಮಾಡ್ತೇವೆ. ಆರಂಭ ಆಗಿ ಪುನಃ ದರ್ಶನ ಸ್ಟಾರ್ಟ್ ಆದ ಮೇಲೆ ಮತ್ತೆ ಸ್ವಲ್ಪ ಬಂದ್ ಮಾಡ್ತೇವೆ. ಹಾಗೆ ಗೆಂಡ ಅಲ್ಲಿ ದರ್ಶನಕ್ಕೆ ಹೋದ ಮೇಲೆ ಮತ್ತು ಅವರು ಪುನಃ ಆರಂಭ ಮಾಡ್ತಾ ಇರ್ತಾರೆ. ಸಾಧಾರಣ ಒಂದು 2 ಗಂಟೆವರೆಗೆ ಹೂವಿನ ಪೂಜೆ, 4ರಿಂದ ಸ್ಟಾರ್ಟ್ ಆದ ಹೂವಿನ ಪೂಜೆ 2 ಗಂಟೆವರೆಗೂ ವಿಶೇಷದಲ್ಲಿ ನಡೀತಾ ಇರ್ತದೆ. ಹಾಲಹಬ್ಬ ನವಂಬರಲ್ಲಿ ಬರ್ತದೆ. ನವಂಬರಲ್ಲಿ ಹಗಲು ಸೇವೆ ಫಸ್ಟ್ ಆಗ್ತದೆ, ಬ್ರಹ್ಮ ಬೈದ್ರ ಕಡೆ ಹಗಲು ಸೇವೆ. ಹಾಲಹಬ್ಬದಲ್ಲಿ ಎಲ್ಲ ದೇವತೆಗಳನ್ನು ದೇವರುಗಳನ್ನು ದರ್ಶನ ಉಂಟಾಗ್ತದೆ. ಹಾಗೆ ವಿಶೇಷ ಕಾರ್ಯಕ್ರಮ ಅದು. ಈ ಎಲ್ಲರೂ ಮನೆ ಮನೆಯವರು ಎಲ್ಲರೂ ಒಂದು ಶಿವಳ ಭತ್ತವನ್ನು ದೇವರಿಗೆ ನೈವೇದ್ಯಕ್ಕಾಗಿ ತಂದು ಕೊಡ್ತಾ ಇರ್ತಾರೆ. ಮತ್ತೆ ಕಬ್ಬು ಬರ್ತದೆ. ಹಾಗೆ ಹಾಲಹಬ್ಬ ಪ್ರತಿ ನವಂಬರಲ್ಲಿ ಬರ್ತದೆ. ಅದಕ್ಕೆ ನಾವು ರಾಜ್ಯ ಮುಹೂರ್ತದಲ್ಲಿ ದಿನ ಇಟ್ಟು ಮಾಡುವಂಥದ್ದು. ವಸ್ತು ಹಾಗೆ ವಸ್ತು ಕ್ಷೇತ್ರದಲ್ಲಿ ನಡೀತಾ ಇರ್ತದೆ. ಆಗ ಕ್ಷೇತ್ರದಲ್ಲಿ ವಸ್ತು ನೆಡುವಾಗೂ ಹಾಗೆ ರಾಜಮುಹೂರ್ತದಲ್ಲಿ ಪ್ರಸಾದ ನೋಡಿಯೇ ನಾವು ದಿನ ಇಡುವಂಥ ಪದ್ಧತಿ ಉಂಟು. ಎಲ್ಲರೂ ಅದಕ್ಕೆ ದಯವಿಟ್ಟು ಬಂದು ಅವರು ಏನು ಸಂಕಲ್ಪ ಇಟ್ಟಿದ್ದಾರೆ ಅದನ್ನೆಲ್ಲೂ ದೇವರು ನಡೆಸಿಕೊಡುವ ಹಾಗೆ ಅನುಗ್ರಹಿಸ್ತಾನೆ ಅಂತ ನಾವು ನಿಮ್ಮ ಪರವಾಗಿ ಎಲ್ಲರೂ ದಯವಿಟ್ಟು ಬಂದು ಈ ಕ್ಷೇತ್ರವನ್ನು ಬಂದು ಈ ಜಾತ್ರೆಯನ್ನು ಒಳ್ಳೆ ಚಂದ ಕಾಣಿಸಿಕೊಡ್ಬೇಕಾಗಿ ವಿನಂತಿಗಳು.
ಭಕ್ತ ಮಹಾಶಯರಲ್ಲಿ ವಿನಂತಿ, ಶ್ರೀ ಕ್ಷೇತ್ರ ಗೋಳಿಗರಡಿಯಲ್ಲಿ ವರ್ಷಂಪ್ರತಿ ಫೆಬ್ರವರಿ 22ಕ್ಕೆ ಗೆಂಡ ಸೇವೆ, 23ಕ್ಕೆ ತುಲಾಭಾರ ಸೇವೆ ನಡೆಯುತ್ತದೆ. ಹಾಗೆ ಭಕ್ತಾಭಿಮಾನಿಗಳು ಬಹಳ ದೂರಿಂದ ಈ ಕ್ಷೇತ್ರಕ್ಕೆ ಬರುತ್ತಾ ಇದ್ದಾರೆ. ಹಾಗೆ ತಾರೀಕು 20ರಂದು ಬ್ರಹ್ಮಕಲಶಾಭಿಷೇಕ, ಆಮೇಲೆ 21ರಂದು ಶ್ರೀದೇವಿ ಸನ್ನಿಧಿಯಲ್ಲಿ ದುರ್ಗಾಯಾಗ ನಡೆಯಲಿಕ್ಕಿದೆ. ಭಕ್ತಾಭಿಮಾನಿಗಳಿಗೂ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಶ್ರೀದೇವರ ಪಾತ್ರಕ್ಕೆ ಪ್ರಸಾದ ಸ್ವೀಕಾರ ಮಾಡಿ ಶ್ರೀದೇವರ ಅನುಗ್ರಹಕ್ಕೆ ಪಾತ್ರರಾಗಬೇಕಾಗಿ ಕೇಳಿಕೊಳ್ಳುತ್ತೇನೆ. 22ರಂದು ಗೆಂಡ ಸೇವೆ ದಿನ ಶ್ರೀ ಕ್ಷೇತ್ರ ಗೋಳಿಗರಡಿ ಮೇಳದವರ ಯಕ್ಷಗಾನ ಸೇವೆ ನಡೆಯಲಿಕ್ಕಿದೆ. ಶ್ರೀ ಕ್ಷೇತ್ರ ಗೋಳಿಗರಡಿ ಮೇಳವು ನಮ್ಮ ಸೋದರ ಮಾವನವರಾದ ದಿವಂಗತ ಚಂದು ಪೂಜಾರಿಯವರ ಈ ಒಂದು ಯಜಮಾನತ್ವದಲ್ಲಿ ನಡೆಸಿಕೊಂಡು ಬಂದಿದೆ. ಈ ಮೇಳಕ್ಕೆ ಸಾಧಾರಣ 160 ವರ್ಷ ಇತಿಹಾಸ ಇದೆ. ಭಕ್ತಾಭಿಮಾನಿಗಳು ಕಷ್ಟ ಕಾಲದಲ್ಲಿ ಹೇಳಿಕೊಂಡ ಹರಕೆಯನ್ನು ಹೇಳಿಕೊಂಡಿರುತ್ತಾರೆ. ಅವರ ಒಂದು ಆಶೆ ಏನಿತ್ತು, ಬೇಡಿಕೆ ಏನಿತ್ತು, ಆ ಪಂಜುರ್ಲಿ ದೇವರು ಅವರ ಬೇಡಿಕೆಯನ್ನು ಈಡೇರಿಸಿದ್ದಾರೆ. ಹಾಗೆ ಅದೆಷ್ಟೋ ಹತ್ತು ಹಲವಾರು ಘಟನೆಗಳು ನಡೆದಿದೆ. ನಮ್ಮ ಮೇಳವು ಈಗ ಶ್ರೀ ಕ್ಷೇತ್ರದ ವತಿಯಿಂದಲೇ ನಡೀತಾ ಇದೆ. ಈಗ ನನ್ನ ಯಜಮಾನಿಕೆಯಲ್ಲಿ 14ನೇ ವರ್ಷದ ತಿರುಗಾಟ. ಹೆಚ್ಚಿನ ಬೇಡಿಕೆಯು ಈಗ ಮೇಳಕ್ಕೆ ಇದೆ. ನಮ್ಮ ಮೇಳ ನಿಮ್ಮೂರಿಗೆ ಬಂದಾಗ ನಿಮ್ಮೆಲ್ಲರ ಸಹಕಾರವನ್ನು ಈ ಸಂದರ್ಭದಲ್ಲಿ ಕೇಳಿಕೊಳ್ಳುತ್ತೇನೆ. ನಮ್ಮ ಯಕ್ಷಗಾನ ಸೇವೆ ಮಾಡುವವರು ಶ್ರೀ ಕ್ಷೇತ್ರಕ್ಕೆ ಬಂದು ನಮ್ಮನ್ನು ಮೀಟಾಗಿ ಮಾತುಕತೆ ಮಾಡಿ, ಯಾವಾಗಲಾದರೂ ಬಂದು ಮಾತುಕತೆ ಮಾಡಿ ಬುಕ್ಕಿಂಗ್ ಮಾಡಬಹುದು. ಸದಾ ನಮ್ಮ ಕ್ಷೇತ್ರ ಬೆಳಿಗ್ಗೆಯಿಂದ 7 ಗಂಟೆಯಿಂದ ಮಧ್ಯಾಹ್ನ 1:30 ತನಕ ಓಪನ್ ಇರ್ತದೆ. ಹಾಗೆ ನಮ್ಮ ಗರಡಿಯಲ್ಲಿ ದಿನಂಪ್ರತಿ ಪೂಜೆ ನಡೆಯುತ್ತದೆ. ಶ್ರೀ ಕ್ಷೇತ್ರದಲ್ಲಿ ಒಂದು ಸಭಾಭವನ ಆಗಬೇಕಂತ ನಮ್ಮೆಲ್ಲರ ಪ್ರಯತ್ನ ಉಂಟು. ಆ ದೇವರು ಯಾವಾಗ ಮಾಡಿಸ್ಕೊಳ್ತಾರೋ ಅವ್ರ ಮೇಲೆ ಬಿಟ್ಟ ವಿಚಾರ. ಹಾಗೆ ಸ್ವಲ್ಪ ಈ ಜಾಗದ ವಿಚಾರದಲ್ಲಿ ಸ್ವಲ್ಪ ಅಡಚಣೆ ಇದೆ. ಅದರಿಂದ ಯಾವಾಗಲೂ ಆಗಬೇಕಿತ್ತು ಈ ಒಂದು ಸಭಾಭವನ. ಶ್ರೀ ಕ್ಷೇತ್ರದಲ್ಲಿ ನಡೆಯುವ ಫೆಬ್ರವರಿ 22ರಂದು ಗಂಡ ಸೇವೆ, ಹಾಗೆ 23ರಂದು ತುಲಾಭಾರ ಸೇವೆಗೆ ಭಕ್ತ ಮಹಾಶಯರುಗಳೆಲ್ಲರೂ ಬಂದು ಶ್ರೀದೇವರ ಅನುಗ್ರಹಕ್ಕೆ ಪಾತ್ರರಾಗಬೇಕಾಗಿ ನಾನು ವಿನಂತಿಸಿಕೊಳ್ಳುತ್ತೇನೆ.